ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ ಟ್ಯೂಷನ್ ಹುಡುಗರು ಬಂದಾರ. UKG ಮಕ್ಕಳಿಗೆ ನಾನು ನಿನ್ನೆ ಹೆಚ್ಚು ತನ ಆಲ್ಫಾಬೆಟ್ಸ್ ಹೇಳ್ಕೊಟ್ಟಿದ್ದೆ. ಈಗ I continue ಮಾಡೋಣ ಬರ್ರಿ. ಇವಾಗ ಎಲ್ಲರೂ ಬಂದಾರ. ಹಾಯ್ ಹಾಯ್ ಅದ್ವಿತ್. ಏ ಹಾಯ್ ಅನ್ನು. ಹಾಯ್. ಅವ್ನು ಅಳಾತನ್ರಿ. ಯಾಕೆ ಅಳಾತನಂದ್ರ ಅವ್ರ ಮಮ್ಮಿ ಏನೋ ಹೊಡೆದಾರಂತ. ಹೌದಾ? ಹೌದಾ? ಹಾಂ, ಇಲ್ಲಿ ಹೇಳ್ಕೊಡ್ತೇನೆ, ಹೇಳ್ಬೇಕತ್ತ. ಶಾಣೆ ಅದನು ಇವನ್ ಅದನಲ್ರಿ. ಇವನ ಹೆಸರು ಅದ್ವಿತ್ ನೋಡ್ರಿ. ಇವ್ನು ತಿರುಗಪ್ಪ ಇಲ್ಲಿ. ಇವನ ಹೆಸರು ಅದ್ವಿತ್. ಪಾಪ ಅಳಾತನವನು. ನಾ ಸಮಾಧಾನ ಮಾಡ್ತೀನಿ, ಅಳಬಾರ್ದತ್ತ. ನಾವಿದ ನೋಡಿದ್ಲೆ ನಿನ್ ದೋಸ್ತ್ ವಿಹಾ, ಇವನ ಹೆಸರು ವೇದಾಂತ ಅದಾನ, ಮತ್ತು ದಿಯಾ ಅದಾಳು, ಪ್ರಣೀತ್ ಅದಾನ, ಮನ್ವಿತ್ ಅದಾನ, ಮತ್ತು ಆದ್ಯ ಅದಾಳ ನಿನ್ ಬೆಸ್ಟ್ ಫ್ರೆಂಡ್. ಹೌದಾ? ಹೇ, I. I for ice.
I for ice.
I for ice cream.
I for ice cream.
I for India.
I for India.
I for ink.
I for ink.
I for iron.
I for iron.
Ice ಯಾರು ನೋಡಿರಿ? ಯಾರ ಮನೆ ಫ್ರಿಜ್ ಐತಿ? ಫ್ರಿಜ್ ಐತಿ ನಿಮ್ಮ ಮನ್ಯಾಗ? ಇಲ್ಲ. ಐಸ್ ನೋಡಿಲ್ಲ? ಬರ್ಪೇನೋ ಅಂತಾರಲ್ಲ, ನೋಡಿಲ್ಲ? ಐಸ್ ನೋಡಿದ್ ಗೊತ್ತೈತಿ ಎಲ್ಲರಿಗೂ. ಐಸ್ ಕ್ರೀಮ್ ಯಾರಿಗಿಷ್ಟ? ನಿಂಗೆ ಇಷ್ಟ ಐಸ್ ಕ್ರೀಮ? ಇಷ್ಟ ಇಲ್ಲ. ಮತ್ತೇನು ಇಷ್ಟ? ಏನಿಷ್ಟ? ಹಾಂ, ಐಸ್ ಇಷ್ಟನಾ? ಇಂಡಿಯಾ, ನಮ್ಮ ದೇಶ ಯಾವುದು? ಇಂಡಿಯಾ, ಭಾರತ. ಹಾ, ಕನ್ನಡದಾಗ ಯಾವ್ದಪ್ಪ ಇಂಡಿಯಾ ಭಾರತ ಅನ್ನ ಹೇಳ. ಭಾರತ ಹೇಳಪ್ಪ, ಅಳಬಾರ್ದು. ಹಾ ಹಾ. I for ink. Ink, ink ಗೊತ್ತೈತಿ? ಪೆನ್ನಿಗೆ ಮಸಿ ಹಾಕ್ತಾರಲ್ಲ ಖಾಲಿ ಆದಾಗ, ಗೊತ್ತಾ ನಿಂಗ? ಇಂಕ್, ಇಂಕ್ ಗೊತ್ತಿಲ್ಲ? ಗೊತ್ತಿಲ್ಲ. ಐರನ್ ಗೊತ್ತೈತಿ? ಐರನ್ ಬಾಕ್ಸು ಇಸ್ತ್ರಿ ಮಾಡ್ತಾರಲ್ಲ, ಗೊತ್ತೈತಿ? ನೀನ್ ಅರ್ಬಿ ಮಾಡ್ಕೋತಿ? ಯಾರು ಮಾಡ್ಕೊಡ್ತಾರ ನಿಮ್ಮ ಮನ್ಯಾಗ? ಅವ್ವ ಮಾಡ್ಕೊಡ್ತಾರ. ನಿಂಗ? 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 ಅವ್ವ. ಯಾ ಸ್ಕೂಲ್ ಯೂನಿಫಾರ್ಮ್ ಡೈಲಿ ಮಾಡ್ತಾರಾ? ದಿನ ಮಾಡ್ತಾರ ಯೂನಿಫಾರ್ಮ್ ನಿಂದ? ಐರನ್ ಮಾಡ್ತಾರ, ದಿನ ಮಾಡ್ತಾರೋ? ಹಾಂ. J. J for jam.
J for jam.
J for jar.
J for jar.
J for jeep.
J for jeep.
J for jackal.
J for joker.
J for jug.
J for jug.
ಹಾ, ಜಾಮ್ ಯಾರಿಗೆ ಇಷ್ಟ? ಜಾಮ್ ಗೊತ್ತು? ಬ್ರೆಡ್ಡಿಗೆ ಹಚ್ಕೊಂಡ್ ತಿಂತಾರಲ್ಲ, ರೆಡ್ ಇರ್ತೈತೆ ನೋಡು, ಗೊತ್ತಿಲ್ಲ? ತಿಂದಿಲ್ಲ ನೀನು? ನಾ ತರಿಸ್ಲಾ? ತಿಂತೀಯಾ? ತಿಂತೀಯಾ? ತರಿಸ್ತೇನೀಗ. ಜಾಮ್ ಯಾರಿಗೆ ಗೊತ್ತು? ತಿಂದಿರಿ, ಇಷ್ಟನಾ? ಓಕೆ. ಜಾರ್ ಗೊತ್ತೈತಿ? ಮನ್ಯಾಗ ಜಾರ್ ಇರ್ತಾವಲ್ಲ, ಉಪ್ಪಿನಕಾಯಿ ಎಲ್ಲ ಹಾಕ್ತಾರೋ, ಅಲ್ಲೆಲ್ಲ ಹಾಕಿರ್ತಾರಲ್ಲ. ಜೀಪ್ ಯಾರಿಗೆ ಇಷ್ಟ ಆಟಾಡಕ? ನಿಂಗೆ ಇಷ್ಟ ಜಿಪ್? ಈ ಗಾಡಿ ಇಷ್ಟ ನಿಂಗ? ಮತ್ತೆ ಇದನ್ನ ಯಾರು ನೋಡಿರಿ? ಇದು ಜಾಕಲ್ ಯಾರು ನೋಡಿರಿ? ಯಾರು ನೋಡಿರಿ? ನೀ ನೋಡಿಲ್ಲ? ನೋಡಿ, ಎಲ್ಲೈತೆ?
ಹೌದಾ? ಓಣ್ಯಾಗ ಇರುದಿಲ್ಲ ಅದು. ಜಗ್ಗ, ಜಗ್ ಯಾರ ಮನ್ಯಾಗ ಐತಿ? ನಿಮ್ಮ ಮನ್ಯಾಗ ಐತಿ? ಐತಿ ಅಂತದ. ಹಾ, ಕೆ ಏನಿದು? K for kangaroo. K for key. Okay, ಮತ್ತ K for king. K for kite.
K for kite.
K for kitten.
K for kitten.
ಹಾ, ಕಾಂಗ್ರೋ. ಕಾಂಗ್ರೋ ಗೊತ್ತಾ? ಅದು ಮರಿ ಪಾಪು ಇರ್ತೈತಲ್ಲ, ಅದು ಎಲ್ಲಿ ಇಟ್ಕೊಂತೈತಿ ಹೇಳು? ಹೊಟ್ಯಾಗ. ಹಾ, ಚೀಲದಲ್ಲಿ ಅಲ್ಲಿ ಇಟ್ಕೊಂತೈತಿ. ಓಕೆ, ಕೀ, ಚಾವಿ ಗೊತ್ತೈತಿ? ಚಾವಿ ಗೊತ್ತೈತಿ? ಎಲ್ಲರೂ ಗೊತ್ತೈತಿ ಚಾವಿ? ಮನೆಗೆ ಹಾಕ್ತಾರಲ್ಲ ಚಾವಿ. ಹಾ, ಕಿಂಗ್, ರಾಜ ಯಾರ? ರಾಜ, ರಾಜ ಗೊತ್ತದಾನ ನಿಂಗೆ? ರಾಜ ಗೊತ್ತದಾನ? ಗೊತ್ತಿಲ್ಲ, ನೀನ ರಾಜ ಅಂತ ಅನ್ಕೋ. <laughs> ಕೈಟ್, ಪತಂಗ ಯಾರಿಗೆ ಇಷ್ಟ? ಯಾರು ಹರ್ಸಕ್ ಬರ್ತೈತಿ? ನಿಂಗೆ ಹರ್ಸಕ್ ಬರ್ತೈತಿ? ಎಷ್ಟದ ನಿನ್ ಕಡೆ ಪತಂಗ? ನಾಲ್ಕದಾವು. ಕಿಟನ್, ಇದು ಯಾರಿಗಿಷ್ಟ ಇದು? ಬೆಕ್ಕು. ಬೆಕ್ಕು ಇಷ್ಟನಾ? ಇಷ್ಟನಾ ನಿಂಗೆ? ಇಷ್ಟ ಆಗ್ತೈತಿ ನಿಮಗೆ? ನಿಮ್ಮ ಮನ್ಯಾಗ ಅದಾವು? ನಿಮ್ಮ ಮನ್ಯಾಗ ಐತಿ? ಕಿತ್ತೂರಾಗ ಅದಾವು. L. L for lamb.
L for lamb.
ಏನು? ಹಾ, L for lamp.
L for lamp.
L for leaf.
L for leaf.
L for ladder.
L for ladder.
L for lock.
L for lock.
Lamb ಗೊತ್ತೈತಿ? ಹಿಂಗ ಆಡು ಇರ್ತೈತಲ್ಲ ಓತ್, ಅದು ಮರಿ ಇರ್ತೈತ್ಲಾ, ಅದಕ್ಕಂತಾರ. ಗೊತ್ತೈತಿ ಇದು ನಿಂಗ? ಇದು ನೋಡಿರಿ? ಹಾ? ನೋಡಿಲ್ಲ? ಇದು ಲ್ಯಾಂಪ್ ಗೊತ್ತಾ? ದೀಪ ಮನ್ಯಾಗ ಹಚ್ತಾರಲ್ಲ, ಒಂದ್ ಲ್ಯಾಂಪ್ ಇರ್ತೈತಿ ನೋಡು, ಕರೆಂಟ್ ಹೋದ ಹಚ್ತಾರಿಲ್ಲೋ ಲ್ಯಾಂಪ್, ಗೊತ್ತೈತಿ ನಿಂಗ? ಲೀಫ್, ಎಲಿ ಇರ್ತಾವಲ್ಲ ಗಿಡದ ಹೂವಿ ಎಲಿಗಳು ಎಲ್ಲಿದಾವ ಹೇಳ? ಹಾ, ಇದು ಗೊತ್ತೈತಿ? ಇದು ಏಣಿ. ಏಣ್ಯಾಗ ಹತ್ತಿರಿ ಯಾರಾದ್ರೂ? ಹತ್ತಿರಿ? ಹತ್ತಿ. ಲಾಕ್, ಚಾವಿ, ಇದು ಬೀಗದ ಕೈ ಗೊತ್ತೈತ್ಲಾ? ಮತ್ತೆ ಅದಕ್ಕೆ ಲಾಕ್ ಅಂತಾರ. M, mask, mirror, mat, monkey, moon. Mask, mask ಹಾಕೊಂತಾರಲ್ಲ ಈಗ ಎಲ್ಲ, ಇದು ಹೆದರ್ಸ್ತಾರ ನೋಡೋರು, ಹಿಂಗ ಹಾಕೊಂಡ ನಾ ದೆವ್ವ ಹಂಗ ಹಿಂಗ ಅಂತಂದು ಮಾಸ್ಕ್ ಹಾಕೊಳ್ಳೋದು. ಹಾ, ಗೊತ್ತೈತಿ ಅದು? ಮಿರರ್ ಗೊತ್ತೈತಿ? ಕನ್ನಡಿ, ಕನ್ನಡಿ ಒಳಗೆ ಯಾರು ನೋಡ್ಕೋತೀರಿ ಮುಖ? ಎಲ್ಲಾರು ನೋಡ್ಕೊಂತೀರಿ, ಚಂದ ದಿನ ಅಂತ ನೋಡ್ಕೊಂತೀರಲ್ಲ. ಹಾ, ಮ್ಯಾಟ್ ಹಾಸ್ಕೊಂಡ್ ಕುಂದಿರ್ತಿರಲ್ಲ ಮನ್ಯಾಗ, ಮ್ಯಾಟ್, ಚಾಪಿ ಅದು. ಮಂಕಿ, ಮಂಕಿ ಯಾರಿದ್ರಾಗ? ನೀ ಮಂಕಿ, ನೀನು ಮಂಕಿ, ನೀನು ಮಂಕಿ, ನೀನು, ನೀ ಕೈ ಎತ್ತಿದ್ದೆ, ನೀ ಮಂಕಿ ಅಲ್ಲ. ಮೂನು, ಮೂನ್ ಎಲ್ಲೈತೆ ಹೇಳು? ರಾತ್ರಿ ಬರ್ತಾನ ಚಂದ್ರ. ಚಂದ್ರ ನೋಡಿಯಾ? ರಾತ್ರಿ ಬರ್ತಾನ. ಎಲ್ಲಿರ್ತಾನ ಹೇಳು? ಮ್ಯಾಲ ಇರ್ತಾನ. N, N for nail.
N for neck.
N for neck.
N for nest.
N for nest.
N for net.
N for net.
N for nose.
N for nose.
ಇದು ನೇಲ್ ಗೊತ್ತೈತಿ? ಮೊಳೆ ಅಂತಾರಲ್ಲ, ಬಡಿ ಇದನ್ನ ಏನಾರ ಫೋಟೋ ಹಾಕ್ಬೇಕಂತಂದ್ರ ಅದಕ್ಕೆ ಮೊಳಿ ಬಡಿತಾರಲ್ಲ, ಗೊತ್ತೈತಿ? ನೆಕ್ ಇಲ್ಲ ಐತ್ಲಾ? ನೆಕ್ ಇಲ್ಲ ಐತ್ ತೋರ್ಸು. ಇದು ನೆಕ್. ಏನಿದು? ನೆಕ್. ಹಾ, ನೆಸ್ಟ್ ಗುಬ್ಬಿ ಗೂಡು, ಇದನ್ನ ಮೊಟ್ಟೆ ಇರ್ತಾವಲ್ಲ ಗುಬ್ಬಿದು, ಗೊತ್ತೈತಿ ಗೂಡು?
ನಮ್ ಗಿಡದಾಗ.
ಗಿಡದಾಗ. ಹಾ, ಗಿಡದಾಗ ಇರ್ತಾವ. ನೆಟ್, ನೆಟ್ ಗೊತ್ತೈತಿ? ಹಿಂಗ ಬಾಲ್ ಎಲ್ಲ ಆಡ್ತಾರೋ, ಅದಕ್ಕೆ ಹಾಕ್ತಾರಲ್ಲ ಇಂಥ ನೆಟ್. ಯಾರಿಗ್ ಗೊತ್ತೈತಿ? ನಿಂಗೆ ಗೊತ್ತೈತಿ? ಗೊತ್ತೈತಿ ಎಲ್ಲಾರಿಗೂ? ಹಾ, ನೋಸ್ ಎಲ್ಲೈತಪ್ಪ? ಅದ್ವಿತ್, ನೋಸ್ ಎಲ್ಲೈತಿ? ನೋಸ್ ಅದ. Okay, O.
O.
O for orange.
O for orange.
O for onion.
O for onion.
O for octopus.
O for octopus.
O for owl.
O for owl.
O for ox.
O for ox.
Orange ಯಾರಿಗೆ ಗೊತ್ತು? ಆರೆಂಜ್ ಯಾರಿಗೆ ಇಷ್ಟ? ನಿಂಗೆ ಇಷ್ಟನಾ? ಹಾ, ಓಕೆ. ಆನಿಯನ್ ಎದಕ್ಕ, ಏನ್ ಮಾಡ್ತಾರ ಆನಿಯನ್ ಇಂದ? ಉಳ್ಳಾಗಡ್ಡಿ ತಿಂತಾರ, ಮತ್ತ ಅಡ್ಗಿಗೆ ಹಾಕ್ತಾರೋ, ತಿಂತಾರಿಲ್ಲಪ್ಪ? ಹಾ, ಆಕ್ಟೋಪಸ್ ಗೊತ್ತೈತಿ? ಇದು ಗೊತ್ತೈತಿಲ್ಲ? ನೋಡಿರಿ ಇದನ್ನ? ಇದು ಗೊತ್ತೈತಿ ತಮ್ಮ ನಿಂಗೆ? ಆಕ್ಟೋಪಸ್ ಗೊತ್ತಿಲ್ಲ. ಔಲ್ ಗೊತ್ತೈತಿ? ಔಲು, ಗೂಬೆ ಗೊತ್ತೈತಿ? ನೈಟ್ ಟೈಮ್ ಬರ್ತಾವಲ್ಲ, ಗೊತ್ತೈತಿ? ಗೊತ್ತಿಲ್ಲ ನಿಂಗ? ಹಾ, ಆಕ್ಸ್, ಎತ್ತುಗಳು ಯಾರಿಗೆ ಗೊತ್ತದವು? ಹೋರಿ, ಎತ್ತು, ಎತ್ತು ಗೊತ್ತೈತಿ? ಗೊತ್ತೈತಿ ನಿಂಗ? ಓಕೆ, ಈಗ next P.
P.
P for pot.
P for pot.
P for pen.
P for pen.
P for pencil.
P for pencil.
P for pig.
P for pig.
P for pillow.
P for pillow.
Pot ಗೊತ್ತದಾವು? ಮಡಿಕಿ ಗೊತ್ತೈತಿ? ಮಡಿಕೆಗಳು ನೀರು ತುಂಬಿಡ್ತಾರ, ಮತ್ತು ಅಡಿಗೆನೂ ಮಾಡ್ತಾರ ಕೆಲವೊಬ್ರು. ಪೆನ್ ಗೊತ್ತೈತಾರ? ಇದು ಪೆನ್ ಅಂತಾರ ಇದಕ್ಕೆ, ಪೆನ್. ಈಗ ನೀವು ಯೂಸ್ ಮಾಡ್ತಿರಲ್ಲ ಪೆನ್ಸಿಲ್ ಬರೀತಾರ, ಅದಕ್ಕೆ ಪೆನ್ಸಿಲ್ ಅಂತಾರ. ಪಿಗ್, ಪಿಗ್ ಅಂದ್ರ ಹಂದಿ. ಹಾ, ಪಿಗ್ ಅಂದ್ರೆ ಏನು? ಹಂದಿ. ಪಿಲ್ಲೋ, ದಿಂಬು. ತಲೆ ದಿಂಬು ಹಾಕೊಂತಿರಲ್ಲ ಮಕ್ಕೋ, ಯಾರು ಹಾಕೋತೀರಿ ತಲೆ ದಿಂಬು? ಯಾರು ಹಾಕೊಂಡ್ ಮಕ್ಕೋತೀರಿ? ಎಲ್ಲರೂ ಹಾಕೊಂಡ್ ಮಕ್ಕೋಬಾರ್ದು ಆತಾ, ಹಾಕೊಂಡ್ ಮಕ್ಕೋಬಾರ್ದು. ತಿಳಿತು? ನೆಕ್ಸ್ಟ್ ನಾಳೆ ಕಂಟಿನ್ಯೂ ಮಾಡೋಣ ಕ್ಯೂ. ಓಕೆ, ಬಾಯ್ ಬಾಯ್ ಎಲ್ರಿಗೂ. ಬಾಯ್ ಹೇಳು. ಬಾಯ್ ಬಾಯ್. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.